ಆ, ಎಲ್ಲರಿಗೂ ದಸರಾ ಹಬ್ಬದ ಶುಭಾಶಯಗಳು. ಆ, ನವರಾತ್ರಿ ಅಂದ್ರೆ ನನಗೆ ತುಂಬಾ ಖುಷಿ ಆಗ್ತದೆ. ಯಾಕೆ ಅಂತಂದ್ರೆ ನಮ್ಮ ಭಾರತ ದೇಶದಲ್ಲಿ ದೀಪಾವಳಿ, ಯುಗಾದಿ ಮತ್ತು ದಸರಾ ಬಂದಾಗ ಇದು ಹೆಣ್ಮಕ್ಳ ಹಬ್ಬಗಳು. ದಸರಾ ಅಂದ್ರೆ ಬಹಳ ಖುಷಿ ಆಗ್ತದೆ. ಯಾಕಂತಂದ್ರೆ ಆಧ್ಯಾತ್ಮಿಕದ ತವರು ಯಾವುದು ಅಂದ್ರೆ ಭಾರತ ದೇಶ. ಭಾರತ ದೇಶದ ಸಂಸ್ಕೃತಿ ಇಡೀ ಜಗತ್ತಿನಲ್ಲಿ ಅಮೋಘವಾದ ಸಂಸ್ಕೃತಿ ಹೊಂದಿದೆ. ಇಡೀ ಜಗತ್ತಿನಲ್ಲಿ ಯಾವ್ದಾದ್ರು ದೇಶ ಸಂಸ್ಕೃತಿ ಸಂಸ್ಕಾರಕ್ಕೆ ಹೆಸರಾಗಿದೆ ಅಂತಂದ್ರೆ ಅದು ಭಾರತ ದೇಶ ಒಂದೇ. ಅದಕ್ಕೆ ಇಂಥ ಸಂ- ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಗುರುದೇವಿ ಆ ನೃತ್ಯ ಕಲಾ ಮಂದಿರ ಅಂದ್ರೆ ಇವ್ರ ಗುರುದೇವಿ ತಾಯಿಯವರು, ಆ ಇವ್ರು ಅವರ ಪತಿಯವರು ಮಂಜುನಾಥ್ ಅಣ್ಣಾಜಿ ಅವರು, ಅವ್ರ ಮಗಳಾದ ಸಂಗೀತ. ಅಂದ್ರೆ ಇವರಿಗೆ ಮೂರು ಜನ ಹೆಣ್ಮಕ್ಳಿದ್ದಾರೆ. ಮೂರು ಜನ ಹೆಣ್ಮಕ್ಳಿಗೆ ಒಂದೊಂದು ಕ್ಷೇತ್ರದಲ್ಲಿ ಸಾಧನೆ ಮಾಡ್ಲಿಕ್ಕೆ ಅವಕಾಶ ಮಾಡ್ಕೊಟ್ಟಿದ್ದಾರಲ್ಲ, ಅವರಿಗೆ ಮೊದಲಿಗೆ ಧನ್ಯವಾದ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯಾಕಂತಂದ್ರೆ ಹೆಣ್ಮಕ್ಳಂತ ಅವ್ರು ಯಾವತ್ತು ಮಕ್ಕಳಿಗೆ ಬೆಳೆಸಿಲ್ಲ, ಹೆಣ್ಣು ಹುಲಿಗಳನ್ನಾಗಿ ಬೆಳೆಸಿದ್ದಾರೆ ಅವರು. ಅದಕ್ಕೆ ಇಂಥ ತಂದೆ ತಾಯಿಗಳು ಮಕ್ಕಳಿಗೆ ಏನ್ ಬೇಕು, ಪ್ರೋತ್ಸಾಹ ಉತ್ಸಾಹ ಕೊಡುವಂತ ತಂದೆ ತಾಯಿಗಳು ಬೇಕು. ಇವ್ರ ಮಕ್ಕಳಿಗೆ ಪ್ರೋತ್ಸಾಹ ಉತ್ಸಾಹ ಕೊಟ್ಟು ಬೆಳೆಸ್ತಾ ಇದಾರಲ್ಲ, ನಮ್ಗೆ ನಮ್ಮ ಮಕ್ಕಳ ಮೇಲೆ ನಂಬಿಕೆ ಇದೆ. ಅದಕ್ಕೆ ಈ ಕಾರ್ಯಕ್ರಮಕ್ಕೆ ನಾನು ಬಂದಿದ್ದೇನೆ, ನನ್ಗೆ ತುಂಬಾ ಖುಷಿ ಆಗ್ತಾ ಇದೆ. ಈ ನಮ್ಮ ಸಂಸ್ಕೃತಿ ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗ್ತಾ ಇದ್ದಾರೆ. ಈ ಮಕ್ಕಳಿಗೆ ಮತ್ತೆ ಅವರ ತಂದೆ ತಾಯಿಗಳಿಗೆ ಭಗವಂತ ಆ ದುರ್ಗಾ ಪರಮೇಶ್ವರಿ ಒಳ್ಳೇದ್ ಮಾಡ್ಲಿ, ಮತ್ತೆ ಅವರ ಆಸೆ ಆಕಾಂಕ್ಷೆಗಳನ್ನ ಈಡೇರಿಸ್ಲಿ. ನಾನು ನಿನ್ನೆ ನಿಜವಾಗ್ಲೂ ಹೇಳ್ತೇನೆ, ನಿನ್ನೆ ರಾತ್ರಿ ಮಳೆ ತುಂಬಾ ಕಂಟಿನ್ಯೂ ಮಳೆ ಬಂದಾಗ ರಾತ್ರಿ ಒಂದು ಗಂಟೆ ಸುಮಾರಿಗೆ ನಾನು ಡ್ಯೂಟಿ ಮುಗಿಸ್ಕೊಂಡು ಹೋದಾಗ ಆ ಗಂಗಾ ಮಾತೆಗೆ ನಾನ್ ಬೇಡ್ಕೊಂಡೆ, ಗಂಗಾ ಮಾತೆ ಏನಮ್ಮ ನಿನ್ನ ತಂಗಿದು ಕಾರ್ಯಕ್ರಮ ನಡೀತಾ ಇದೆ, ನವರಾತ್ರಿ ಕಾರ್ಯಕ್ರಮ ನಡೀತಾ ಇದೆ, ಜೋರಾಗಿ ಮಳೆ ಸುರಿಸ್ತಾ ಇದೆ, ನಿನ್ಗೆ ಬೇಜಾರ, ನಿನ್ ತಂಗಿ ಕಾರ್ಯಕ್ರಮ ನಡೀಬಾರ್ದು ಅಂತ ನಿನ್ಗೆ ಹೊಟ್ಟೆ ಕಿಚ್ಚ ಅಂತ ಕೇಳಿದೆ ನಾನು. ನಾಳೆಯಿಂದ ಮಳೆ ಬರಬಾರ್ದು, ಅನೇಕ ಕಾರ್ಯಕ್ರಮಗಳು ನಡೀತಾ ಇದೆ ಅಂತ ನೋಡೋಣ ನಾವೆಲ್ಲ ಅಂತ ಬೇಡ್ಕೊಂಡೆ. ಅದಕ್ಕೆ ಮಳೆ ಬಂದು ಅಂತ ನಿಂತೋಯ್ತು ಇವತ್ತು. ಅದಕ್ಕೆ ಗಂಗಾ ಮಾತೆಗೂ ನಮಸ್ಕಾರ, ಪಾರ್ವತಿ ಮಾತೆಗೂ ನಮಸ್ಕಾರ, ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ಸದಾಶಿವಗೂ ನಮಸ್ಕಾರ ಹೇಳ್ತೇನೆ.
ಎಲ್ಲರಿಗೂ ನಮಸ್ಕಾರಗಳು. ನಮಗೆ ಈ ಕಾರ್ಯಕ್ರಮಕ್ಕೆ ಕರೆದು ತುಂಬಾ ಹೆಮ್ಮೆ ಆಗಿದೆ. ಮುಖ್ಯ ಅತಿಥಿಗಳಾಗಿ ಕರೆದಿದ್ದಕ್ಕೆ ತುಂಬಾ ಖುಷಿಯಾಗಿದೆ. Missus and Mister and Missus Jagirdar ಅಂತ ಕರೆದಿದ್ದಕ್ಕೆ ಇನ್ನೂ ಖುಷಿಯಾಗಿತ್ತು. ನಮ್ಗೆ ಸಂಗೀತ ಅವರು ತುಂಬಾ ಪರಿಚಯ, ಮತ್ತೆ ಅವ್ರ ಫ್ಯಾಮಿಲಿ ಕೂಡ ತುಂಬಾ ಪರಿಚಯ. ತುಂಬಾ ಖುಷಿ ಆಯ್ತು. ಮತ್ತೆ ತುಂಬಾ ಚೆನ್ನಾಗಿ ಆರ್ಗನೈಸ್ ಮಾಡಿದ್ದಾರೆ ಕಾರ್ಯಕ್ರಮವನ್ನ. ಪೂರಾ ಕಣ್ ತುಂಬ್ತು ನಮ್ದು. ಎಲ್ಲರೂ ಬಹಳ ಖುಷಿಯಿಂದ ಮಾಡ್ತಾ ಇದ್ದೀರಾ. ಹೀಗೆ ಮುಂದುವರ್ಸ್ಕೊಂಡು ಹೋಗಿ, ತುಂಬಾ ಚೆನ್ನಾಗ್ ಮಾಡ್ತಿದ್ದೀರಾ. ಅವರ ತಂದೆ ತಾಯಿಯರ ಆಶೀರ್ವಾದ ನಮ್ಮೆಲ್ಲರ ಮೇಲಿರ್ಲಿ. ತುಂಬಾ ಚೆನ್ನಾಗ್ ಮಾಡ್ತಿದ್ದೀರಾ, ಹೀಗೆ ಮುಂದುವರ್ಸ್ಕೊಂಡು ಹೋಗಿ. ಧನ್ಯವಾದಗಳು. ಎಲ್ರಿಗೂ ನಮಸ್ಕಾರ. ಎಲ್ರಿಗೂ ನವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ದೇವಿ ಎಲ್ಲರಿಗೂ ಬ್ಲೆಸ್ಸಿಂಗ್ಸ್ ಕೊಡ್ಲಿ, ಆಶೀರ್ವಾದ ಮಾಡ್ಲಿ ಅಂತ ಕೇಳ್ಕೊತಾ ಇದ್ದೀನಿ. ಸ್ಪೆಷಲ್ ಏನಪ್ಪಾ ಅಂದ್ರೆ, ನಾವು ನಮ್ ಕ್ಲಾಸ್ ಕಡೆಯಿಂದ ಗುರುದೇವಿ ನೃತ್ಯ ಕಲಾ ಮಂದಿರ ಹಾಗೂ TENET dance ಅಕಾಡೆಮಿ ನಾವು ಈ ಸೀಸನ್ ಒನ್ ಸೊ ಗರ್ಭ ಆರ್ಗನೈಸ್ ಮಾಡಿದ್ವಿ. ಆದ್ರೆ ನಾವು ಇಷ್ಟ ಮಾಡಿಲ್ಲ. ನಮ್ ಪೇರೆಂಟ್ಸ್ ಕೂಡ ಇದ್ದಾರೆ. ಅವ್ರ ಜೊತೆ ನಮ್ಗೆ ನಮ್ ಪ್ರೌಡ್ ಸ್ಪಾನ್ಸರ್ಸ್ ಅಂತ ಹೇಳ್ಕೊತೀವಿ. ನಮ್ಗೆ ಸ್ಪಾನ್ಸರ್ ಮಾಡಿ ಬಂದಿದ್ದ ನಮ್ಗೆ ಅನಿತಾ, ಡಾಕ್ಟರ್ ಅನಿತಾ ತುಮಕೂರು ಅಂತ ಹೇಳಿ. ಅದಾದ್ಮೇಲೆ ರಾಹುಲ್ ಕಡೆ ಬ್ರದರ್ ಆಗ್ಬೇಕು. ಅದಾದ್ಮೇಲೆ ನಮ್ಮ ತಂದೆಯವರೇ, ನಮ್ಮ ತಂದೆಯವರೇ ಆಗ್ಬೇಕು, ಮಂಜುನಾಥ್ ಪಡ್ತಿದ್ದೆ ಅಂತ ಹೇಳಿ, ಇಂಡಿಯನ್ ಆರ್ಟ್. ಅದಾದ್ಮೇಲೆ ನಮ್ಮ ಡಾನ್ಸ್ ಕ್ಲಾಸ್ ನಗರದಲ್ಲಿ ಅದ್ರ ಜೊತೆ ಇದೆ. ಅವ್ರು ಕೂಡ ಪುನೀತ್ ಕುಮಾರ್ ಅಂತ ಹೇಳಿ. ಆಮೇಲೆ ಯಶೋಧ ಪಿ ಎಸ್ I madam.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಸಂಕೇತ ಹೆಗಡೆ ಅಂತ. ಅಂಡ್ ಮೊದಲನೇ ಮಾತಾಗಿ ಎಲ್ಲರಿಗೂ ನವರಾತ್ರಿ ಹಬ್ಬದ ಶುಭಾಶಯಗಳು. ಏನಂದ್ರೆ, ನಮ್ಮ ಟೆನೆಟ್ ಡ್ಯಾನ್ಸ್ ಅಕಾಡೆಮಿ ಹಾಗೂ ಗುರುದೇವಿ ನೃತ್ಯ ಕಲಾಮಂದಿರ ಕಡೆಯಿಂದ ಆ, ನಾವು ಒಂದು ಗರ್ಭ ಇವೆಂಟ್ ಅನ್ನು ಆರ್ಗನೈಸ್ ಮಾಡಿದ್ದೇವೆ. ಅಂಡ್ thanks for the ಯಾರ್ಯಾರು ನಮ್ಗೆ ಎಲ್ಲಾರು ಸ್ಪಾನ್ಸರ್ ಮಾಡಿದಾರಲ್ಲ, ಅವರಿಗೆಲ್ಲ ನಾನು thanks ಹೇಳಕ್ ಇಷ್ಟಪಡ್ತೀನಿ. And P S madam Yashoda Patil ಅವ್ರು ಬಂದಿದ್ರಲ್ಲ, ಅವ್ರಿಂದ ಇಷ್ಟಪಡ್ತೀನಿ. ಅಂಡ್ ಇದು ಒಂದು ಸಕ್ಸಸ್ಫುಲ್ ಆಗ್ಲಿಕ್ಕೆ ಕಾರಣ ಬಹಳ ದೊಡ್ಡ ಮಂದಿ ಇದೆಲ್ಲ ನಮಗೆ ಸಪೋರ್ಟ್ ಇತ್ತು, ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಅಲ್ಲಿ ಅದೆಲ್ಲ ಅಲ್ಲಿ. ಅಂಡ್ ಕಲಾವಿದರುಗಳಿಗೆಲ್ಲ ನೀವು ಬೆಳೆಸ್ಬೇಕನ್ನೋದು ನನ್ನ ಆಸೆ ಇದೆ. ಎಲ್ಲರೂ ನೀವು ಬೆಳೆಸ್ಬೇಕು. ಅಂಡ್ ಈ ಟೂ ತೌಸಂಡ್ ಟ್ವೆಂಟಿ ಫೈವ್ ನಮ್ಮ ಫಸ್ಟ್ ಸೀಸನ್ ಇದೆ. ಅಂಡ್ ಪ್ಲೀಸ್ ಎಲ್ಲರೂ ನಮಗೆ ಸಪೋರ್ಟ್ ಮಾಡ್ಬೇಕು ಸೋಷಿಯಲ್ ಮೀಡಿಯಾದಾಗ ಅಲ್ಲಿ. ಮತ್ತೆ ನಮ್ಮ ಇನ್ಸ್ಟಾಗ್ರಾಮ್ ಚಾನಲ್ ಇದೆ, ಹಾಗೆ ಯೂಟ್ಯೂಬ್ ಚಾನಲ್ ಇದೆ, ಟೆನೆಟ್ ಡ್ಯಾನ್ಸ್ ಅಕಾಡೆಮಿ ಮತ್ತೆ ಗುರುದೇವಿ ನೃತ್ಯ ಕಲಾಮಂದಿರ. ಭರತನಾಟ್ಯಂನು ಹೇಳ್ಕೊಡ್ತೇವೆ, ಮತ್ತೆ ವೆಸ್ಟರ್ನ್ ಡ್ಯಾನ್ಸ್ ಕೂಡ ಹೇಳ್ಕೊಡ್ತೇವೆ. ಅಂಡ್ ಯಾವುದೇ ಕಾರ್ಯಕ್ರಮ ಮಾಡ್ತಾ ಇದ್ರು ನಮಗೆ ನೀವು ಇನ್ವೈಟ್ ಮಾಡ್ಬೋದು. ನಾವು ಬಂದು ನಿಮಗೆ ಎಲ್ಲ ಇನ್ವೈ ಏನಂತಾರಲ್ಲ, ಪ್ರೋಗ್ರಾಮ್ಸ್ ಎಲ್ಲ ನಾವು ಮಾಡ್ಕೊಡ್ತೇವೆ. Okay, thank you so much.
ಇವಾಗ ನೋಡ್ಬೋದು ನೀವು, ನಮ್ ಡ್ಯಾನ್ಸ್ ಕ್ಲಾಸ್ ಕಡೆಯಿಂದ ಟೆನೆಟ್ ಡ್ಯಾನ್ಸ್ ಅಕಾಡೆಮಿ ಹಾಗೂ ಗುರುದೇವ್ ನೃತ್ಯ ಕಲಾ ಮಂದಿರ ಅವರು ಎರಡು ಡ್ಯಾನ್ಸ್ ಆರ್ಗನೈಸ್ ಮಾಡ್ತಿದ್ದಾರೆ ಡ್ಯಾನ್ಸ್ ಅನ್ನ. ಸೊ ದಾಂಡಿಯಾ ನೈಟ್ಸ್ ಅಂದ್ರೆ this is my best night in ever in in ever my life. ಯಾಕಂದ್ರೆ ಇಲ್ಲಿ ನೋಡ್ಬೋದು ತಾವು, ಫ್ಯಾಮಿಲಿ ಆಗ್ಲಿ, ಗೆಸ್ಟ್ ಆಗ್ಲಿ, ಎಲ್ಲರೂ ಆಗ್ಲಿ, ನಾವು ಸ್ವತಃ ನಾವು ಕೂಡ ಎಷ್ಟು ಎಕ್ಸೈಟ್ಮೆಂಟ್ ಬಂದಿದ್ವಿ, ಅಷ್ಟೇ ಎಕ್ಸೈಟ್ಮೆಂಟ್ ಅಂತ ಡ್ಯಾನ್ಸ್ ಮಾಡ್ತಿದ್ವಿ. ಇಷ್ಟು ಒಳ್ಳೆ ಆರ್ಗನೈಸ್ ಮಾಡ್ತಿದ್ದಾರೆ ಅಂದ್ರೆ ನಮಗ ಲಿಟ್ರಲಿ ನಾವು ಎಕ್ಸ್ಪೆಕ್ಟೇಷನ್ ಇರ್ಲಿಲ್ಲ ನಮ್ಗೆ ಆ, ಈ ತರ ಎಲ್ಲ ಆಗುತ್ತೆ ಅಂತ ಎಕ್ಸ್ಪೀರಿಯನ್ಸ್. ಸೊ thank you ಅಂತ ಹೇಳಕ್ ಬರ್ತೀನಿ ನಮ್ ಡ್ಯಾನ್ಸ್ ಅಕಾಡೆಮಿಗೆ. Thank you. So ಎಲ್ಲರಿಗೂ ನವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಮಸ್ತೆ ಎಲ್ಲರಿಗೂ.
ನಮ್ ಡಾನ್ಸ್ ಕ್ಲಾಸ್ ಬಗ್ಗೆ ಹೇಳೋದಾದ್ರೆ, we are very lucky to have Sangeetha ma'am and Sanket sir as our teachers who will guide us, who will support us and who who are the supporter to us, and they we have learn very things with them, and uh, they are very supportive to us, and uh, we are very proud to have uh, such teachers to us, that Sanket sir and Sangeeta ma'am. They are very friendly with us, and uh, whatever we do mistake, they'll correct us. And I don't know uh, in other classes how the teachers are, but in my in our class we are, we got a best teacher. I don't know where the teachers will get uh, have get most best teachers in the class, that is Sangeeta ma'am and Sanket sir. As a Bharatanatyam dancer, Sangeeta ma'am taught me very well. Within a few days, I have learned Bharatanatyam very well, and she is very friendly with us, and she will teach very carefully, and she is a very kind-hearted uh, ma'am. And I haven't seen such a teacher in my life, and uh, I very much thank you my teacher, uh, that Sangeeta ma'am and Sanket sir. I hope that our class should grow till high, and we should be uh, you all we want all support, and please support us uh, to grow high. Thank you.
ನಮಸ್ತೆ. ನಾವು ನಾನು ಟೆನೆಟ್ ಡ್ಯಾನ್ಸ್ ಅಕಾಡೆಮಿ ಬಗ್ಗೆ ಅಥವಾ ಗುರುದೇವಿ ನೃತ್ಯ ಕಲಾ ಮಂದಿರ ಡ್ಯಾನ್ಸ್ ಕ್ಲಾಸ್ ಬಗ್ಗೆ ಹೇಳ್ಬೇಕಾದ್ರೆ, ಹೇಳ್ಕೊಡ್ತಾರಲ್ಲ ಟೀಚರ್ಸ್, ಅದು ನಮಗ್ ಬಹಳ ಕೇರ್ಫುಲ್ ಆಗಿ ಹೇಳ್ಕೊಡ್ತಾರ, ಅದು ನಮಗ್ ತಿಳಿಯೋ ತರ ಹೇಳ್ಕೊಡ್ತಾರ. ಅಂತ ಟೀಚರ್ ಪಡೆಯಕ ನಾನ್ ಪುಣ್ಯ ಮಾಡೀನಿ. ಹಾಗೆ ನಮ್ದು ಫ್ರೆಂಡ್ಸ್ ಆಗ್ಲಿ ಯಾರೇ ಆಗ್ಲಿ ನಮ್ ಟೀಮ್ದವ್ರು ಬಹಳ ಪುಣ್ಯ ಮಾಡ್ಯಾರ. ನಾವು ಏನೇ ಕಲಿಬೇಕಾದ್ರೂ, ನಾವ್ ಏನ್ ಮಿಸ್ಟೇಕ್ ಮಾಡಿದ್ರು ಬೇರೆ ಟೀಚರ್ಸ್ ಯಾವ ತರ ಅಂಜಿಕೆ ಮಾಡಿ ಒಂದೊಂದ್ ಟೀಚರ್ಸ್ ಹೇಳ್ತಾರ. ಆದ್ರೆ ನಮ್ ಟೀಚರ್ಸ್ ಇನ್ನ ಬರೀತಾರೆ, ನಮ್ಗ ಆ ತರ ಹೇಳಿಲ್ಲ. ನಮ್ದು ಡ್ಯಾನ್ಸ್ ಕ್ಲಾಸ್, ಎರಡು ಡ್ಯಾನ್ಸ್ ಕ್ಲಾಸ್ ಹೈ ಆಗಿ ಬೆಳಿಬೇಕು, ಆ, ದೇಶದ ನಂಬರ್ ಒನ್ ಡ್ಯಾನ್ಸ್ ಕ್ಲಾಸ್ ಆಗಿ ಅನ್ಸ್ಕೋಬೇಕು ಅಂತ ಹೇಳಿ ನನ್ನ ಆಸೆ. ಸೊ ಎಲ್ಲರೂ ಸಪೋರ್ಟ್ ಮಾಡಿ ನಮ್ಮ ಟೆನೆಟ್ ಡ್ಯಾನ್ಸ್ ಅಕಾಡೆಮಿ ಹಾಗೂ ಗುರುದೇವಿ ನೃತ್ಯ ಕಲಾ ಮಂದಿರ ಅಂತೇಳಿ ನಾ ಕೇಳ್ಕೊತೀನಿ.
ಈ ಗರ್ಭ ನನ್ನ ಹೆಸರು ದಾನೇಶ್ವರಿ. ನಾನು ಇಲ್ಲಿ ಗರ್ಭಾಗೆ ಬಂದಿದ್ದೇನೆ. ನಮ್ಮ ಟೀಚರ್ ತುಂಬಾ ಚೆನ್ನಾಗಿ ತಿ- ತಿ- ನಮ್ಮ ಕ್ಲಾಸ್ ಮಾಡುವಾಗೆ ಆಚರಣೆ ಮಾಡಿಸ್ತಾರೆ. ಪ್ಲೀಸ್ ಅಟೆಂಡ್ ಮಾಡಿ ಪ್ಲೀಸ್. ನಮ್ಮ ಟೀಚರ್ ತುಂಬಾ ಚೆನ್ನಾಗಿ ಕಲಿಸುತ್ತಾರೆ. ಎಲ್ಲ ನಮ್ಮ ಟೀಚರ್ ಆರ್ಗನೈಸ್ ಮಾಡಿದ್ದು. ಪ್ಲೀಸ್ ನಮ್ಮ ಅಕಾಡೆಮಿಗೆ ಬನ್ನಿ. ಧನ್ಯವಾದಗಳು.